30 ವರ್ಷದಿಂದ ಧರ್ಮದರ್ಶಿಯಾಗಿದ್ದೇನೆ. ಈ ಧರ್ಮ ಸಂಸ್ಥೆಯು 1914ರಲ್ಲಿ ಪ್ರಾರಂಭ ಆಯಿತು. ಪ್ರಾರಂಭ ಆಗಿ ಆ ಹಾಸ್ಟ್ಲು 1921ರಲ್ಲಿ ಓಪನ್ ಆಯಿತು. ಆವಾಗ ಅವರು ಕೊಟ್ಟಿರ್ತಕ್ಕಂಥ ಹಣನೆಲ್ಲ ಕ್ರೋಢೀಕರಿಸಿ ಮಾಡಬೇಕಾದ್ರೆ 7 ವರ್ಷ ಸಮಯ ತಗೊಳ್ತು. 1-7-1921ರಂದು ಗಂಡು ಮಕ್ಕಳ ವಿದ್ಯಾರ್ಥಿ ನಿಲಯ ಮೂರನೇ ಮೇನ್ ರೋಡಲ್ಲಿ ಸ್ಥಾಪನೆ ಆಯಿತು. ಅದರದ್ದು silver jubilee, golden jubilee, diamond jubilee, centenary ಎಲ್ಲ ನಾವು ಆಚರಿಸಿದ್ದೇವೆ. ಸೆಂಟಿನರಿಗೆ ಅಬ್ದುಲ್ ಕಲಾಂ ಸಾಹೇಬರು ಬಂದಿದ್ದರು, ತೇಜಸ್ವಿನಿ ಅನಂತ್ ಕುಮಾರ್ ಇದ್ದರು, ಆಮೇಲೆ ಸುತ್ತೂರು ಶ್ರೀಗಳಿದ್ದರು, ಆಮೇಲೆ ಇವರಿದ್ದರು, ಯಾರು ಗವರ್ನರ್ ವಜುಭಾಯಿ ವಾಲಾ ಅವರಿದ್ದರು. ಅದಾದ ನಂತರ ಈಗ ಈ ಹೆಣ್ಣು ಮಕ್ಕಳ ಹಾಸ್ಟ್ಲು ಪ್ರಾರಂಭ ಆಗಬೇಕು ಅಂತೇಳ್ಬಿಟ್ಟು 97ರಲ್ಲಿ ಒಂದು ಪ್ರಸ್ತಾವನೆಯನ್ನು ನಮ್ಮ ಅಂದಿನ ಮ್ಯಾನೇಜಿಂಗ್ ಟ್ರಸ್ಟಿಯಾದ ಎನ್ ಪುಟ್ಟರುದ್ರ ಅವರು ಪ್ರಸ್ತಾಪಿಸಿದ್ರು. ಅದಕ್ಕೆ ಕೆ ದಿನೇಶ್ ಅವ್ರ ಕುಟುಂಬದವರು ನಮಗೆ ಸ್ಪಂದಿಸಿ ಉದಾರವಾಗಿ ಸುಮಾರು 1.5 ಕೋಟಿಯಷ್ಟು ದುಡ್ಡನ್ನು ಕೊಟ್ಟರು. ಅದರಲ್ಲೇ ನಾವು ಹೆಣ್ಣು ಮಕ್ಕಳ ಒಂದು 30 ಬೈ 108 ನಿವೇಶನವನ್ನು 7ನೇ ಕ್ರಾಸ್ ಚಾಮರಾಜಪೇಟೆಯಲ್ಲಿ ಖರೀದಿಸಿದ್ವಿ. ಖರೀದಿಸಿಬಿಟ್ಟು ಅಲ್ಲೇ 45 ವಿದ್ಯಾರ್ಥಿಗಳಿಗೆ ಆಗುವಷ್ಟು ಅನುಕೂಲ, ವಿದ್ಯಾರ್ಥಿನಿಯರಿಗೆ ಆಗುವಷ್ಟು ರೂಮುಗಳನ್ನ ಕಟ್ಟಿ 99ರಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಪ್ರಾರಂಭಿಸಿದ್ವಿ. 2002ರಲ್ಲಿ ಕಿರಣ್ ಬೇಡಿಯವರಿಂದ ಉದ್ಘಾಟನೆ ಮಾಡಿ ನಮ್ಮ ಸ್ವಂತ ಕಟ್ಟಡದಲ್ಲಿ ನಡ್ತಾ ಇದ್ವಿ. ಅದು ಇಂದಿಗೆ 25 ವರ್ಷ ತುಂಬಿರೋದ್ರಿಂದ ರಜತ ಮಹೋತ್ಸವವನ್ನು ಆಚರಿಸಬೇಕು ಅಂತ ಧರ್ಮದರ್ಶಿಯ ಮಂಡಳಿಯವರು ತೀರ್ಮಾನಿಸಿದ್ರು. ಅದರ ಪ್ರಕಾರ ಇಂದು ಆಚರಣೆ ಮಾಡಿದ್ದೀವಿ. ಅದಕ್ಕೆ ಎಲ್ಲರ ಸಹಕಾರ ಇದೆ. ತಮ್ಮೆಲ್ಲರ ಸಹಕಾರಕ್ಕೆ ಧರ್ಮ ಸಂಸ್ಥೆ ಆಭಾರಿಯಾಗಿದೆ.